ನಮಸ್ತೆ ಎಲ್ರಿಗೂ, ನಾನ್ Kavya. Welcome back to my YouTube channel. ಎಲ್ರು ಹೇಗಿದ್ರಾ? I hope ಎಲ್ರು ಚೆನ್ನಾಗಿದ್ರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ತಾ ಇದ್ದೀನಿ ಅಂತ ಅಂದ್ರೆ, ಸೊ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಮಾಹಿತಿ ಆಗಿರುತ್ತೆ. ಆ ಯಾವ ರೀತಿಯಾಗಿ ನಿಮ್ಗೆ ಸರ್ಕಾರದ ಕಡೆಯಿಂದ ಪಿಂಚಣಿ ಹಣ ಬರುತ್ತೆ, ಏನ್ ಕಾರಣಕ್ಕೆ ನಿಮ್ಗೆ ಆ ಹಣ ಬರ್ತಾ ಇಲ್ಲ, ಸೊ ಇನ್ನು ಕೂಡ ಎಷ್ಟು ದಿನ ಆಗತ್ತೆ ನಿಮ್ಗೆ ಪೆನ್ಷನ್ ಹಣ ಬರ್ಲಿಕ್ಕೆ ಅನ್ನುವಂಥ ಎಲ್ಲಾ ಸಂಪೂರ್ಣ ಮಾಹಿತಿನೂ ಕೂಡ ನಾನು ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ ಅನ್ನು ಹೊಸದಾಗಿ ನೋಡ್ತಾ ಇದ್ರೆ Kavya ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋನ ನೋಡಿ. ಈಗಾಗಲೇ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಆಗಿ ವಿಡಿಯೋ ನೋಡ್ತಾ ಇರೋರು ಎಲ್ರಿಗೂ ಕೂಡ thank you so much ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ಸೊ ಇವಾಗ ನೀವು ಪೆನ್ಷನ್ ಹಣ ಬಂದು ನಿಮ್ಗೆ ಇವಾಗ ಯಾರ್ಯಾರಿಗೆ ಬರ್ತಿತ್ತು ಪಿಂಚಣಿ ಹಣ ಅನ್ನೋದಾದ್ರೆ, ಈಗ ಈಗ ಎಲ್ಲರೂ ಕೂಡ ತಿಳಿಸ್ತಾ ಇರುವಂತದ್ದು ಪಿಂಚಣಿ ಹಣ ಯಾರಿಗೂ ಕೂಡ ಬಂದಿಲ್ಲ ಅನ್ನುವಂತಹ ಮಾಹಿತಿ ಕೂಡ ತಿಳಿಸ್ತಾ ಇದ್ದಾರೆ. ಆದ್ರೆ ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಏನಂತ ತಿಳಿಸ್ತಾ ಇದ್ದಾರೆ ಅಂತ ಅಂದ್ರೆ, ಸೊ ಪಿಂಚಣಿ ಹಣ ಬಂದು ನಾವು ಎಲ್ರಿಗೂ ಕೂಡ ಕೊಟ್ಟಿಲ್ಲ ಅಂತ ಅಲ್ಲ, ಸೊ ಕೊಟ್ಟಿದೀವಿ. ಪೆನ್ಷನ್ ಹಣ ಬಂದು ಅಂಗವಿಕಲರಿಗೆ ಬರುತ್ತೆ, ಮತ್ತೆ ವೃದ್ಧಾಪಿ ವರ್ಗದವ್ರಿಗೂ ಕೂಡ ಬರುತ್ತೆ. ಇದರ ಜೊತೆಗೆ ವಿಧವಾ ಅವ್ರಿಗೂ ಕೂಡ ಪೆನ್ಷನ್ ಹಣ ಸಿಗುವಂತದ್ದು. ಸೊ ಇವಾಗ ವಿಧವಾ ಹಣ ಬಂದಿಲ್ಲ, ಈಗ ಅಂಗವಿಕಲರ ಪೆನ್ಷನ್ ಹಣ ಬಂದಿರುವಂತದ್ದು ಅಧಿಕಾರಿಗಳು ಕೂಡ ತಿಳಿಸ್ತಾ ಇದ್ದಾರೆ. ನಾವು ಅಂಗವಿಕಲರ ಎಲ್ರಿಗೂ ಕೂಡ ಪೆನ್ಷನ್ ಹಣನ ಜಮಾ ಮಾಡಿದೀವಿ. ಯಾವ ತಿಂಗಳದು ಕೂಡ ನಾವು ಪೆಂಡಿಂಗ್ ಅಲ್ಲಿ ಇಟ್ಕೊಂಡಿಲ್ಲ, ಸೊ ಹೋಲ್ಡ್ ಅಲ್ಲಿ ಇಟ್ಕೊಂಡಿಲ್ಲ. ನವೆಂಬರ್ ತಿಂಗಳದು ಕೂಡ ಕೊಟ್ಟಿದೀವಿ, ಡಿಸೆಂಬರ್ ತಿಂಗಳದು ಕೂಡ ಕೊಟ್ಟಿದೀವಿ. ಆದ್ರೆ ವೃದ್ಧಾಪಿ ವರ್ಗದವ್ರದ್ದು ಕೂಡ ಇನ್ನು ಕೊಟ್ಟಿಲ್ಲ. ಜೊತೆಗೆ ವಿಧವಾ ಪೆನ್ಷನ್ ಕೂಡ ನಾವು ಇನ್ನು ಜಮಾ ಮಾಡಿಲ್ಲ. ಯಾವ ಕಾರಣಕ್ಕೆ ಮಾಡಿಲ್ಲ? ಸೊ ಅದನ್ನ ಹೋಲ್ಡ್ ಅಲ್ಲಿ ಇಟ್ಕೊಂಡಿರುವಂತದ್ದು, ಯಾರಿಗೂ ಕೂಡ ಹಣ ನೀಡಿಲ್ಲ. ಆದ್ರೆ ಇವಾಗ ಅಂಗವಿಕಲರ ಪೆನ್ಷನ್ ಕೂಡ ಬಂದಿದೆ. ನನ್ನ ಹೋದ್ ವಿಡಿಯೋದಲ್ಲೂ ಕೂಡ ತುಂಬಾ ಜನ ತಿಳಿಸಿದ್ರು ಅಂಗವಿಕಲರ ಪೆನ್ಷನ್ ನಮ್ಗೆ ಬಂದಿದೆ ಅಂದ್ಬಿಟ್ಟು. ಆದ್ರೆ ಇವಾಗ ವೃದ್ಧರ ಪೆನ್ಷನ್ ಹಣ ಬಂದಿಲ್ಲ, ಮತ್ತೆ ವಿಧವಾರದು ಪೆನ್ಷನ್ ಹಣ ಬಂದಿಲ್ಲ. ಸೊ ಏನ್ ಕಾರಣಕ್ಕೆ ಬಂದಿಲ್ಲ ಅನ್ನೋದನ್ನ ನಾನು ಇವಾಗ ನಿಮ್ಗೆ ತಿಳಿಸ್ತಾ ಹೋಗ್ತೀನಿ. ಸೊ ಇವಾಗ ಯಾರ್ಯಾರು ವೃದ್ಧಾಪಿ ಪೆನ್ಷನ್ ಪಡಿತಾ ಇದಾರೆ, ಜೊತೆಗೆ ವಿಧವಾ ಪೆನ್ಷನ್ ಪಡಿತಾ ಇದಾರೆ, ಇವರೆಲ್ಲರೂ ಕೂಡ
ಜೀವನ್ ಪ್ರಮಾಣ ಪತ್ರನ ಕೊಡಬೇಕು ಅಂತ ಅಂದ್ಬಿಟ್ಟು.
ಸರ್ಕಾರ ನಿಮ್ಗೆ ಈಗಾಗ್ಲೇ ತಿಳಿಸಿತ್ತು. ಸೊ ನಿಮ್ಗೂ ಕೂಡ ಗೊತ್ತೇ ಇರತ್ತೆ, ಸರ್ಕಾರ ಇದನ್ನ ಅಂದ್ರೆ ಕಡಖಂಡಿತವಾಗಿ ಎಲ್ಲರೂ ಕೂಡ ಸಲ್ಲಿಸ್ಬೇಕು. ಈಗ ಯಾರ್ಯಾರು ಈ ತರ ಪೆನ್ಷನ್ ಹಣ ಪಡ್ಕೊಂತ ಇದ್ದೀರಾ, ಸೊ ಇಂಥವ್ರು ಸಲ್ಲಿಸ್ಬೇಕು. ಏನ್ ಕಾರಣಕ್ಕೆ ಸರ್ಕಾರ ಈ ರೀತಿಯಾಗಿ ಜನನ ಪ್ರಮಾಣ ಪತ್ರನ ಸಲ್ಲಿಸಿ ಅಂದ್ಬಿಟ್ಟು ತಿಳಿಸಿದ್ರು ಅಂತ ಅಂದ್ರೆ, ಈಗ ನೀವು ವಯಸ್ಸಾಗಿರ್ತೀರಾ, ಸೊ ಹಣ ಕೂಡ ಪಡ್ಕೊಂತಾ ಇರ್ತೀರಾ. ಇವಾಗ ನೀವೇನೋ ಅಕಸ್ಮಾತ್ ತೀರ್ ಹೋಗಿದ್ದೀರಾ ಅಂತ ಅಂದಾಗ, ಆ ತೀರೋಗಿ ನೀವಾಗ್ಲೇ ತುಂಬಾ ಒಂದ್ ವರ್ಷಗಳ ಕಾಲನೇ, ಒಂದ್ ವರ್ಷ ಅನ್ನೋದ್ಕಿಂತ ಸೊ ಒಂದ್ ಆರ್ ತಿಂಗಳಾಗಿದೆ ಅಂತ ಅನ್ಕೊಳ್ಳಿ. ಆದ್ರೂ ಕೂಡ ನಿಮ್ಮ ಮನೆಯಲ್ಲಿ ಯಾರಾದ್ರೂ ಹಣನ ಪಡ್ಕೊಂತಾ ಇರ್ತಾರೆ. ಇವಾಗ ನೀವು ಸತ್ತೋಗಿದ್ದೀರಾ ಅನ್ಬಿಟ್ಟು ಅವ್ರಿಗೆ ಆ ಸರ್ಕಾರಕ್ಕೆ ಹೇಗ್ ಗೊತ್ತಾಗ್ಬೇಕು ಅಲ್ವಾ? ಸೊ ಅದರಿಂದಾಗಿ ಈಗ ಯಾರು ಸತ್ತೋಗಿರ್ತಾರೋ, ಇವಾಗ ಸತ್ತೋಗಿರೋರ್ದು ಕೂಡ ಹಣನ ತುಂಬಾ ಜನ ಪಡ್ಕೊಂತಾ ಇರ್ತಾರೆ. ಅದರಿಂದಾಗಿ ಸರ್ಕಾರ ಈ ರೀತಿಯಾಗಿ ಮಾಡಿದ್ರೆ, ಸೊ ಇವಾಗ ಜನನ ಪ್ರಮಾಣ ಪತ್ರ ಸಲ್ಲಿಸಲೇಬೇಕು. ಅಂದ್ರೆ ನೀವು ತಿಂಗ್ ತಿಂಗಳ ಸಲ್ಲಿಸ್ಬೇಕಾ ಅನ್ನೋದಾದ್ರೆ ತಿಂಗ್ ತಿಂಗಳ ಏನು ಸಲ್ಲಿಸೋ ಆಗಿರಲ್ಲ. ಸೊ ವರ್ಷಕ್ಕೆ ಒಂದು ಸಲ ನೀವು ಜನನ ಪ್ರಮಾಣ ಪತ್ರನ ಸಲ್ಲಿಸ್ಬೇಕಾಗತ್ತೆ. ಈಗ ನಿಮ್ಮ ಮನೇಲಿ ಯಾರಾದ್ರೂ ಕೂಡ ಸತ್ತೋಗಿದ್ರೆ, ವಯಸ್ಸಾಗಿದ್ದಂಥವ್ರು, ಈಗ ಅವ್ರಿಗೆ ಹಣ ಬರ್ತಾ ಇತ್ತು, ಈಗ ಅವ್ರು ಸತ್ತೋಗಿದ್ರೆ, ಸೊ ಆ ಮಾಹಿತಿನ ನೀವು ಇವ್ರಿಗೆ ತಿಳಿಸಿಲ್ಲ, ಸೊ ಹಣ ಕೂಡ ಬರ್ತಾನೆ ಇರುತ್ತೆ, ಸ್ಟಾಪ್ ಅಂತೂ ಆಗಿರೋದಿಲ್ಲ, ಬರ್ತಾನೆ ಇರುತ್ತೆ. ಸೊ ಈಗ ಈ ರೀತಿಯಾಗಿ ಬರ್ತಾ ಇರುವಂತಾಗ ಈಗ ನೀವು ಕೂಡ ಹಣ ತಗೋತಾ ಇರ್ತೀರಾ. ಈ ರೀತಿಯಾಗಿ ಇವಾಗ ತುಂಬಾ ಜನ ಈ ರೀತಿಯಾಗಿ ಮಾಡ್ತಿರೋದ್ರಿಂದ ಸರ್ಕಾರ ಈಗ
ಈಗ ಜೀವನ್ ಪ್ರಮಾಣ ಪತ್ರ ಮಾಡಿಬಿಟ್ರೆ ವರ್ಷಕ್ಕೊಮ್ಮೆ ಜೀವನ್ ಪ್ರಮಾಣ ಪತ್ರ ಬರುತ್ತೆ.
ಅದರಲ್ಲಿ ಗೊತ್ತಾಗತ್ತೆ ಅಲ್ವಾ, ಇವರು ಬದುಕಿದಾರ ಅಥವಾ ಸತ್ತೋಗಿದಾರ ಅಂದ್ಬಿಟ್ಟು ಅವ್ರಿಗೂ ಕೂಡ ಕನ್ಫರ್ಮ್ ಆಗುತ್ತೆ. ಅವಾಗ ಅವ್ರ ಹಣನ ಸ್ಟಾಪ್ ಮಾಡಾಕ್ತಾರೆ. ಅಂಡ್ ಯಾರು ಬದುಕಿರ್ತಾರೋ ಸೊ ಅವ್ರಿಗೆ ಇವಾಗ ಜನನ ಪ್ರಮಾಣ ಪತ್ರ ವರ್ಷ ವರ್ಷಕ್ಕೆ ಯಾರು ಕೊಡ್ತಾ ಇರ್ತಾರೋ ಕರೆಕ್ಟಾಗಿ ಅವರೆಲ್ರಿಗೂ ಕೂಡ ಹಣ ನೀಡ್ಕೊಂಡು ಹೋಗ್ತಾರೆ. ಸೊ ಅದರಿಂದಾಗಿ ಈ ರೀತಿಯಾಗಿ ಇವಾಗ ಸಮಸ್ಯೆ ಉಂಟಾಗಿರೋದ್ರಿಂದ ವೆರಿಫಿಕೇಶನ್ ಮಾಡ್ತಾ ಇದ್ದಾರೆ, ಯಾರು ಬದುಕಿದ್ದಾರೆ, ಯಾರು ಸತ್ತೋಗಿದ್ದಾರೆ, ಯಾರಿಗೆ ಹಣ ಕೊಡಬೇಕು, ಯಾರಿಗೆ ಹಣ ಕೊಡಬಾರ್ದು ಅಂದ್ಬಿಟ್ಟು ಈ ರೀತಿಯಾಗಿ ಮಾಡ್ತಾ ಇರುವಂತದ್ದು. ಸೊ ಇವಾಗ ನಿಮ್ಗೆ ಈ ತಿಂಗಳು ಹಣ ಬರ್ಲಿಲ್ಲ ಅಂದ್ರೆ, ಜನವರಿಗೂ ಬರ್ಲಿಲ್ಲ ಫೆಬ್ರವರಿಗೂ ಬರ್ಲಿಲ್ಲ ಅನ್ನೋದಾದ್ರೆ, ಸೊ ಇವಾಗ ಒಂದ್ ತಿಂಗಳು ಬರ್ಲಿಲ್ಲ ಅಂದ್ರೇನೆ ಕನ್ಫರ್ಮ್ ಮಾಡ್ಕೊಳ್ಳಿ.
ನೀವೆಲ್ಲರೂ ಕೂಡ ಜೀವನ್ ಪ್ರಮಾಣ ಪತ್ರನ ಸಲ್ಲಿಸಬೇಕು ಅಂತಲೇ ಅರ್ಥ.
ನೋಡೋಣ, ಇನ್ನೊಂದ್ ನಾಲ್ಕೈದು ದಿವಸದಲ್ಲಿ ಏನಾದ್ರು ನಿಮ್ಗೆ ಹಣ ನೀಡಿದ್ರು ಅಂತ ಅಂದ್ರೆ, ಸೊ
ಜೀವನ್ ಪ್ರಮಾಣ ಪತ್ರ ಏನು ಕಡ್ಡಾಯ ಆಗಿರೋದಿಲ್ಲ.
ಅಕಸ್ಮಾತ್ ನಿಮ್ಗೆ ಒಂದ್ ತಿಂಗಳು ಎರಡು ತಿಂಗಳು ಆದ್ರೂ ಕೂಡ ಹಣ ಬಂದಿಲ್ಲ ಅನ್ನೋದಾದ್ರೆ ನೀವೆಲ್ಲರೂ ಕೂಡ ಕಡ್ಡಾಯವಾಗಿ ಕೊಡ್ಬೇಕಾಗತ್ತೆ.
ಸೊ ಇವಾಗ ಎಲ್ಲಿ ಮಾಡಿಸ್ಬೇಕು ಜೀವನ್ ಪ್ರಮಾಣ ಪತ್ರನ ಅಂದ್ಬಿಟ್ಟು ನೀವು ಕೇಳ್ಬೋದು.
ಆದ್ರೆ ಯಾವ ರೀತಿಯಾಗಿ ಮಾಡಿಸೋದು ಅನ್ನೋದ್ರ ಬಗ್ಗೆನೇ ಮಾಹಿತಿ ಇಲ್ಲ ಅಂತ.
ಜೀವನ್ ಪ್ರಮಾಣ ಪತ್ರ
ಸೊ ಇವಾಗ ನಾನು ನಿಮ್ಗೆ ತಿಳಿಸ್ತೀನಿ ಯಾವ ರೀತಿಯಾಗಿ ನೀವು
ಎಲ್ಲಿ ಜೀವನ್ ಪ್ರಮಾಣ ಪತ್ರನ ಪಡ್ಕೋಬೇಕು ಅಂತ ಅಂದ್ಬಿಟ್ಟು.
ಸಿ ಎಸ್ ಸಿ ಸೇವಾ ಕೇಂದ್ರಗಳು ಅಂತ ಕೂಡ ಇರುತ್ತೆ. ಸೊ ಇಲ್ಲೂ ಕೂಡ ನೀವು ಪಡ್ಕೋಬಹುದು. ಸೊ ಸೈಬರ್ಗೂ ಹೋಗಿ ನೀವು ಆರಾಮಾಗಿ
ಜೀವನ್ ಪ್ರಮಾಣ ಪತ್ರನ ಪಡ್ಕೋಬೋದು.
ಸೊ ಏನಕ್ಕೆ ಈ ಒಂದು ಪ್ರಮಾಣ ಪತ್ರನ ಸರ್ಕಾರ ಕೇಳ್ತಾ ಇದೆ ಅಂದ್ರೆ, ಅಂದ್ರೆ ನೀವು ಬದುಕಿದೀರಾ ಅನ್ನೋದಕ್ಕೆ ಒಂದು ಸಾಕ್ಷಿ, ಓಕೆನಾ? ಈಗ ಇವಾಗ ನೀವು ಬದುಕೇ ಇಲ್ಲ ಅಂತ ಅಂದಾಗ ಈ ರೀತಿಯಾಗಿ ಸಾಕ್ಷಿ ತರೋದಕ್ಕೂ ಆಗೋದಿಲ್ಲ, ಯಾಕಂದ್ರೆ
ಪ್ರಮಾಣ ಪತ್ರ ಮಾಡಿಸುವಾಗ
ಸೈನ್ ಬೇಕಾಗತ್ತೆ, ಅವರು ಕೂಡ ಬೇಕಾಗತ್ತೆ, ಅವ್ರು ಬದುಕಿದ್ದಾರೆ ಅಂತ ಅವ್ರನ್ನೂ ಕೂಡ ಕರ್ಕೊಂಡೋಗಿ ತೋರಿಸ್ಬೇಕಾಗತ್ತೆ, ನೋಡಿ ಬದುಕಿದ್ದಾರೆ ಇವರು, ಇವ್ರದ್ದು ಪ್ರಮಾಣ ಪತ್ರ ಮಾಡ್ಕೊಡಿ ಅಂದ್ಬಿಟ್ಟು. ಅದೇ ಇವಾಗ ಸತ್ತೋದಾಗ ಯಾವ ರೀತಿಯಾಗಿ ಮಾಡಿಸ್ಲಿಕ್ಕೆ ಸಾಧ್ಯ ಆಗತ್ತೆ ಅಲ್ವಾ? ಅದರಿಂದಾಗಿ ಸರ್ಕಾರ ಈ ರೀತಿಯಾದಂತಹ ತೀರ್ಮಾನ ಕೂಡ ಮಾಡ್ಕೊಂಡಿರುವಂತದ್ದು. ಸೊ ನೋಡೋಣ, ಒಂದ್ ತಿಂಗಳು ಎರಡು ತಿಂಗಳು ಏನಾದ್ರು ಕೊಡ್ಲಿಲ್ಲ ನಿಮ್ಗೆ ಅಂತ ಅಂದಾಗ
ಕಡ್ಡಾಯವಾಗಿ ಜೀವನ್ ಪ್ರಮಾಣ ಪತ್ರನ ಮಾಡಿಸ್ಬೇಕಾಗತ್ತೆ, ಜೊತೆಗೆ ಸರ್ಕಾರಕ್ಕೂ ಕೂಡ ನೀಡಬೇಕಾಗತ್ತೆ.
ಏನಾದ್ರು ನಿಮ್ಗೆ ನೋಡಿ ಈಗ ಒಂದ್ ನಾಲ್ಕೈದು ದಿವಸದಲ್ಲೇ ಹಣ ಬಂತು ಅಂದ್ರೆ ಸೊ ಏನು ಅವಶ್ಯಕತೆ ಇಲ್ಲ ಅಂತ. ಸೊ ಹಣ ಬಂದಿಲ್ಲ ಅಂದ್ರೆ ಇದು ಅವಶ್ಯಕವಾಗಿ ಬೇಕೇ ಬೇಕು ಅಂತ. ವಿಡಿಯೋ ನಿಮ್ಗೆ ಸ್ವಲ್ಪನಾದ್ರೂ ಉಪಯೋಗ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ. ಇದೇ ರೀತಿಯಾದಂತಹ ಉಪಯುಕ್ತ ಮಾಹಿತಿಗಳನ್ನು ಪ್ರತಿನಿತ್ಯ ಪಡೆಯಲು Kavya ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಆಗಿ.